ಫ್ರೆಂಡ್ಸ್, ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡಕ್ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರ ಸಬ್ಬಸ್ಗಿ. ಫ್ರೆಂಡ್ಸ್, ಇಲ್ಲಿ ನಾನು ಮೂರ್ ಸೂಡಷ್ಟು ನಾನು ಸಬ್ಬಸ್ಗಿ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ಎರಡ್ ಸೂಡೊಳಗ ಮಾಡ್ಬೋದು. ಯಾಕಂದ್ರೆ ನಾವು ಪಲ್ಯ ಮಾಡ್ತೀವಲ್ರಿ, ಯಾವ್ದೇ ಸೊಪ್ಪಿನ ಪಲ್ಯ ನಾವ್ ಮಾಡಿದ್ರೆ ಬಹಳ ಅಂದ್ರೆ ಬಹಳ ಸ್ವಲ್ಪ ಆಗ್ತೈತ್ರಿ. ನಾವ್ ಜಾಸ್ತಿ ಹಾಕ್ ಮಾಡಿದ್ರು ಸ್ವಲ್ಪ ಆಗ್ತೈತಿ. ಹಂಗಂತೇಳಿ ನಾನು ಇಲ್ಲಿ ಮೂರ್ ಸೂಡಷ್ಟು ಸಬ್ಬಸ್ಗಿ ತಗೊಂಡಿನಿ. ಆಮ್ಯಾಗ ಇಲ್ಲಿ ನೋಡ್ರಿ, ಒಂದ್ ಕಪ್ ಅಷ್ಟು ಉಳ್ಳಾಗಡ್ಡಿ ತಗೊಂಡಿನಿ. ನೋಡ್ರಿ, ಇದು ಹಿಂಗ್ ಉದ್ದುದ್ ಕಟ್ ಮಾಡ್ಕೊಂಡಿನಿ ತೆಳ್ಳಗ. ಆಮ್ಯಾಗ ಒಂದ್ ಕಪ್ ಅಷ್ಟು ನಾನು ಹೆಸರು ಬ್ಯಾಳಿ ತಗೊಂಡಿನ್ರಿ. ಹೆಸರು ಬ್ಯಾಳಿ ಬಂದು ಒಂದ್ ತಾಸ್ ನೀರೊಳಗ ನೆನ್ಸಿದ್ದೈತ್ರಿ. ಆಮ್ಯಾಗ ಸ್ವಲ್ಪ ಕರಿಬೇವು, ಇಲ್ಲಿ ನೋಡ್ರಿ ಒಂದ್ ಎರಡ್ ಮೆಣಸಿನಕಾಯಿ, ಒಂದ್ ಗಡ್ಡೆ ಅಷ್ಟು ಬೆಳ್ಳುಳ್ಳಿ. ಫ್ರೆಂಡ್ಸ್, ಬೆಳ್ಳುಳ್ಳಿ ಅಂತೂ ಜಜ್ಕೊಂಡಿನ್ರಿ, ಯಾಕಂದ್ರೆ ನೀವು ಎಣ್ಣೆ ಒಳಗ ಹಾಕಿದ ತಕ್ಷಣ ಸಿಡಿತೈತೆ ಅಂತೇಳಿ ಜಜ್ಕೊಂಡಿನ್ರಿ. ಅರ್ಧ ಚಮಚ ಅಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let start recipe. Friends, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ, ಆಮ್ಯಾಗ ಕಡಾಯಿ ಇಡೋಣ್ರಿ. ಫ್ರೆಂಡ್ಸ್, ಇವಾಗ ಇದ್ರೊಳಗ ನಾವ ಎಣ್ಣೆ ಹಾಕೊಳ್ಳೋಣ್ರಿ. ಕಡಾಯಿ ಅಂತೂ ಬಿಸಿ ಆಗೈತಿ, ಎಣ್ಣೆ ಹಾಕೊಳ್ಳೋಣ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೋರಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ನಾವ್ ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದ್ರೊಳಗ ನಾವ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೋದ್ರಿಂದ ಜಲ್ದಿ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಆಗ್ತೈತ್ರಿ. ಹಂಗಂತೇಳಿ ನಾನು ಪ್ರತಿ ಸರಿನೂ ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಉಪ್ಪು ಹಾಕ್ತೀನಿ. ನೆಕ್ಸ್ಟ್ ಇದ್ರೊಳಗ ನಾವ ನೋಡ್ರಿ ಬೆಳ್ಳುಳ್ಳಿ ಹಾಕೊಳ್ಳೋಣ. ನೋಡ್ರಿ, ಬೆಳ್ಳುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಮ್ಮಿಕ್ಲ ನೀವು ಜಾಸ್ತಿ ಉಪ್ಪು ಹಾಕಕ್ ಹೋಗ್ಬೇಡ್ರಿ. ನಾವ್ ಯಾವ್ದೇ ಸೊಪ್ಪು ಮಾಡಿದ್ರಲ್ಲ ಜಲ್ದಿ ಉಪ್ಪು ಉಪ್ಪು ಹಾಕ್ಬಿಡ್ತೈತಿ. ಸ್ವಲ್ಪ ಜಾಸ್ತಿ ಆದ್ರೂನು ಸೊಪ್ಪಿನ ಪಲ್ಯ ಅಂತೂ ಬಾಳ ಉಪ್ಪು ಉಪ್ಪು ಆಗ್ಬಿಡ್ತೈತ್ರಿ. ಹಂಗಂತೇಳಿ ಸ್ವಲ್ಪ ಹಾಕೋರಿ. ಆಮ್ಯಾಗ ಬೇಕಂದ್ರೆ ಸ್ವಲ್ಪ ಹಾಕೋಬಹುದು, ಜಾಸ್ತಿ ಆದ್ರೆ ತೆಗಿಯಕ್ ಬರುದಿಲ್ಲ ಹಂಗಂತೇಳಿ. ನೆಕ್ಸ್ಟ್ ಇದ್ರೊಳಗ ನಾವ ಕರ್ಬೇವ್ ಹಾಕೊಳ್ಳೋಣ್ರಿ. ಫ್ರೆಂಡ್ಸ್, ಸಬ್ಬಸ್ಗಿ ಪಲ್ಯ ಅಂತೂ ಸ್ಕಿನ್ನಿಗೆ ಅಂದ್ರೆ ಬಹಳ ಅಂದ್ರೆ ಬಹಳ ಚಲೋ ರೀ. ಯಾವ್ದೇ ಪಲ್ಯ ತಗೋರಿ ನೀವು, ಸ್ಕಿನ್ನಿಗೆ ಬಹಳ ಚಲೋ ಇರ್ತೈತ್ರಿ. ಮೆಂತ್ಯ ಪಲ್ಯ ಇರ್ಲಿ, ಸಬ್ಬಸ್ಗಿ ಇರ್ಲಿ, ಬಾಳ ಅಂದ್ರ ಬಾಳ ಚಲೋ ಇರ್ತೈತಿ ಯಾವ್ದೇ ಸೊಪ್ಪು ತಿಂದ್ರುನು. ನೆಕ್ಸ್ಟ್ ಇದ್ರೊಳಗ ನಾವ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಸಬ್ಬಸ್ಗಿ ಪಲ್ಯ ಮಾಡೋದಂತೂ ಭಾಳ ಅಂದ್ರೆ ಭಾಳ ಜಲ್ದಿ ಆಗ್ಬಿಡ್ತೈತ್ರಿ. ನೆಕ್ಸ್ಟ್ ಇದ್ರೊಳಗ ನಾವ ನೋಡ್ರಿ ಅರ್ಶಿನ ಪುಡಿ ಹಾಕೊಳ್ಳೋಣ. ನೋಡ್ರಿ, ಅರ್ಶಿನ ಪುಡಿ ಹಾಕೊಂಡ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಶಿನ ಪುಡಿ ಹಾಕೊಂಡ್ ಸ್ವಲ್ಪ ಫ್ರೈ ಆಗಕ್ ಬಿಡೋಣ್ರಿ. ಯಾಕಂದ್ರೆ ಅರ್ಶಿನ ಪುಡಿ ಹಾಕಿರ್ತೀವಲ್ಲ, ಅರ್ಶಿನ ಪುಡಿ ವಾಸನೆ ಬರ್ತೈತಿ. ಒಂದ್ ಎರಡ್ ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಫ್ರೆಂಡ್ಸ್, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರ್ಬೇವು ಅಂತೂ ಫ್ರೈ ಆಗ್ಯಾವ್ರಿ. ಇವಾಗ ಇದ್ರೊಳಗ ಇಲ್ಲಿ ನೋಡ್ರಿ ಹೆಸರು ಬ್ಯಾಳಿ ಹಾಕೊಂಡ್ರಿ. ಇದೇನ್ ನಾವ್ ನೆನ್ಸಿಟ್ಕೊಂಡಿದ್ವಲ್ಲ ಹೆಸರು ಬ್ಯಾಳಿ, ಅದ್ ಹಾಕ್ಬಿಡೋಣ್ರಿ. ಹೆಸರು ಬ್ಯಾಳಿ ಬದ್ಲಿಗೆ ನೀವು ತೊಗರಿ ಬ್ಯಾಳಿನೂ ಹಾಕ್ಬೋದ್ರಿ. ಇಲ್ಲಿ ನಾನು ಹೆಸರು ಬ್ಯಾಳಿ ಹಾಕ್ತೀನಿ, ಯಾಕಂದ್ರೆ ಹೆಸರು ಬ್ಯಾಳಿ ಅನ್ನೋದು ಜಲ್ದಿ ಡೈಜೆಷನ್ ಆಗ್ತೈತಿ. ಹಂಗಂತೇಳಿ ನಾನು ಹೆಸರು ಬ್ಯಾಳಿ ಹಾಕಿನ್ರಿ. ಮನ್ಯಾಗ ಏನಾದ್ರು ಹೆಸರು ಬ್ಯಾಳಿ ಇಲ್ಲ ಅಂದ್ರೆ ನೀವು ತೊಗರಿ ಬ್ಯಾಳಿನೂ ಹಾಕ್ಬೋದ್ರಿ. ನೋಡ್ರಿ, ಅದ್ ಹಾಕಿದ್ಮ್ಯಾಗ ಸ್ವಲ್ಪ ಫ್ರೈ ಆಗಿ ಬಿಡೋಣ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ ಚಾನಲ್ ಸಪೋರ್ಟ್ ಮಾಡ್ತೇರಿ. ನಿಮ್ ಸಪೋರ್ಟ್ ಇಲ್ಲ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನೋಡ್ರಿ, ಇದಂತೂ ತಳ ಹಿಡಿಯೋದಿಲ್ರಿ, ಯಾಕಂದ್ರೆ ನಾನ್ ಸ್ಟಿಕ್ ಐತಲ್ರಿ ಕಡಾಯಿ, ಹಂಗಂತೇಳಿ ಹೆಸರು ಬ್ಯಾಳಿ ತಳ ಹಿಡಿಯಕತ್ತಿಲ್ಲ ರೀ. ಬಾಕಿ ನೀವು ಹಿಂಗ ಜರ್ಮನಿದ್ ಬರ್ತಾವಲ್ರಿ ಬೋಗಣಿ, ಅದ್ರೊಳಗ್ ಮಾಡಿದ್ರ ಮಾತ್ರ ತಳ ಅಂತೂ ಬಾಳ್ ಹಿಡಿತೈತ್ರಿ. ಜರ್ಮನಿ ಬೋಗಣಿ ಇರ್ಲಿ, ಮತ್ತ ಆಮೇಲೆ ಕಡಾಯಿ ಇರ್ಲಿ, ಈ ಜರ್ಮನಿದೊಳಗ ಸ್ಟೀಲ್ ನಾಗ ಮಾಡಿದ್ರೆ ಜಲ್ದಿ ತಳ ಹಿಡಿತೈತ್ರಿ. ನೋಡ್ರಿ, ನಾನ್ ಸ್ಟಿಕ್ ಐತ್ ಅಂತೇಳಿ ಒಟ್ಟ ತಳ ಹಿಡಿಯಕತ್ತಿಲ್ಲ ರೀ. ತಳ ಹಿಡಿದಿದ್ ಬಿಡ್ಸಾಕ ಒಂದ್ ತಲೆನೋವು ಆಗ್ಬಿಡ್ತೈತ್ರಿ ಏನಾದ್ರು. ಹಂಗಂತೇಳಿ ನಾನು ಪ್ರತಿಯೊಂದು ಪಲ್ಯ ಯಾವಾಗ್ಲೂ ನಾನ್ ಸ್ಟಿಕ್ ಕಡಾಯಿನಾಗ ಮಾಡ್ತೀನ್ರಿ. ನೀವು ಮನ್ಯಾಗಿದ್ರೆ ಟ್ರೈ ಮಾಡ್ರಿ, ಇಲ್ಲಕಂದ್ರೆ ಯಾವ್ದೈತಲ್ರಿ ಅದ್ರೊಳಗ ಮಾಡ್ರಿ. ಕಡಾಯಿನಾಗ ಮಾಡೋದು ಮಾಡ್ಕೋರಿ, ಮೀಡಿಯಂ ಫ್ಲೇಮ್ನಾಗ ಇಟ್ಕೊಂಡ್ ಮಾಡ್ರಿ ಇದು ಪಲ್ಯ. ನೋಡ್ರಿ, ನೀವು ಒಮ್ಮಿಕ್ಲ ಹೈ ಫ್ಲೇಮ್ನಾಗ ಇಟ್ಟು ಹಂಗ ಕೈ ಬಿಟ್ರಲ್ಲ ತಳ ಹಿಡಿತೈತ್ರಿ. ಫ್ರೆಂಡ್ಸ್, ಹೆಸರು ಬ್ಯಾಳಿ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೈತ್ರಿ. ನೆಕ್ಸ್ಟ್ ಇದ್ರೊಳಗ ನಾವು ಸಬ್ಬಸ್ಗಿ ಪಲ್ಯ ಹಾಕೊಳ್ಳೋಣ್ರಿ. ನೋಡ್ರಿ, ಸಬ್ಬಸ್ಗಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಫ್ರೆಂಡ್ಸ್, ನೀವು ಸಬ್ಬಸ್ಗಿ ಸೋಸ್ಕೊಂಡ್ ಒಂದ್ಸರಿ ನೀರೊಳಗ್ ಹಾಕಿಡ್ರಿ. ನೀವು ನೀರೊಳಗ್ ಹಾಕಿ ತೆಗೆದು ಆಮೇಲೆ ಕಟ್ ಮಾಡಿ ಒಂದ್ ಸ್ವಚ್ಛಂಗ ಎರಡ್ ಸರಿ ಸಬ್ಬಸ್ಗಿ ತೊಳೆದು ಆಮ್ಯಾಗ ಮಾಡ್ರಿ. ಯಾಕಂದ್ರ ಮಣ್ಣ್ ಮಣ್ಣ್ ಇರ್ತೈತ್ರಿ, ತಿನ್ನುವಾಗ ಅಷ್ಟೇನ್ ಚಲೋ ಇರೋದಿಲ್ಲ. ಹಂಗಂತೇಳಿ ನೋಡ್ರಿ, ಚಲೋ ಮಿಕ್ಸ್ ಮಾಡ್ಕೋರಿ.
ಫ್ರೆಂಡ್ಸ್, ಸಬ್ಬಸಿಗೆ ಪಲ್ಯನಾಗಂತೂ ಸ್ವಲ್ಪನೂ ನಾನ್ ನೀರ್ ಹಾಕೋದಿಲ್ರಿ, ಎಣ್ಣೆ ಒಳಗ ಫ್ರೈ ಮಾಡ್ಕೊಂತೀನಿ. ನಿಮ್ಗ್ ಬೇಕಂದ್ರೆ ಸ್ವಲ್ಪ ನೀರ್ ಹಾಕೊಂಡ್ ಮಾಡ್ಕೋರಿ, ಯಾಕಂದ್ರೆ ಚಲೋ ಫ್ರೈ ಮಾಡ್ಕೊಂಡ್ರೆ ಭಾಳ ಅಂದ್ರ ಭಾಳ ಟೇಸ್ಟ್ ಇರ್ತೈತಿ. ಒಂದ್ಸರಿ ನಾನ್ ನೀರ್ ಹಾಕಿದ್ದು ಸಬ್ಬಸಿಗೆ ಪಲ್ಯ ಮಾಡಿಲ್ಲ ರೀ, ಹಂಗಂತೇಳಿ ನಾನ್ ಮಾಡಾಕುನು ಹೋಗೋದಿಲ್ಲ. ಎಕ್ಸ್ಪೆರಿಮೆಂಟ್ ಎಲ್ಲಾ ನಾನ್ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಚಲೋ ಆಗಿಲ್ಲ ಅಂದ್ರೆ ಯಾರು ತಿನ್ನಕ್ ಆಗೋದಿಲ್ರಿ. ಹಂಗಂತೇಳಿ ಇಲ್ ನೋಡ್ರಿ, ಭಾಳ ಅಂದ್ರ ಭಾಳ ಜಲ್ದಿನ ಆಗ್ತೈತಿ. ಯಾಕಂದ್ರೆ ಜಾಸ್ತಿ ಹೊತ್ತು ನಾವ್ ಕುದ್ಸೋದಿರ್ಲಿ, ಫ್ರೈ ಮಾಡೋದಿರ್ಲಿ ಏನು ಬ್ಯಾಡ ರೀ. ಯಾಕಂದ್ರೆ ಇದು ಸಬ್ಬಸ್ಗಿ ಇರ್ತೈತಲ್ಲ ಪಲ್ಯ, ಭಾಳ ಅಂದ್ರ ಭಾಳ ಚಲೋ ರೀ ಹೆಲ್ತಿಗ. ನೀವ್ ಒಂದ್ಸರಿ ತಪ್ಪದೆ ಮನ್ಯಾಗ ಟ್ರೈ ಮಾಡ್ರಿ. ಇಲ್ ನೋಡ್ರಿ, ಕಲರ್ ಅಂತೂ ಎಷ್ಟು ಚಲೋ ಅಂದ್ರ ಅಷ್ಟು ಚಲೋ ಐತಿ ನೋಡ್ರಿ ಸಬ್ಬಸ್ಗಿ ಪಲ್ಯದ. ಇಲ್ ನೋಡ್ರಿ, ತಿನ್ನಾಕುನು ಅಷ್ಟ ಚಲೋ ಇರ್ತೈತ್ರಿ. ಸಬ್ಬಸ್ಗಿ ವಾಸನೆ ನೋಡಿದ್ರ ಹೊಟ್ಟಿ ತುಂಬಿ ಬಿಡ್ತೈತ್ರಿ. ಇದ್ರೊಳಗ ಜೋಳದ ರೊಟ್ಟಿ ಇಲ್ಲಕಂದ್ರ ಚಪಾತಿ ಇರ್ಬೇಕ್ರಿ, ಮಸ್ತ್ ಕಾಂಬಿನೇಷನ್ ರೀ ಜೋಳದ ರೊಟ್ಟಿಗ. ನೋಡ್ರಿ, ಮೂರ್ ಸೂಡ್ ಹಾಕಿದ್ರೆ ಎಷ್ಟ ಆಗೇತ್ ನೋಡ್ರಿ, ಇದ ಇಷ್ಟ ಇಷ್ಟ ಆಗೇತ್ರಿ. ಅದಕ್ಕಂತೇಳಿ ನಾ ಜಾಸ್ತಿ ತಗೊಂಡಿದ್ದೈತ್ರಿ ಸಬ್ಬಸ್ಗಿ ಪಲ್ಯ. ಫ್ರೆಂಡ್ಸ್, ಇವಾಗ ಟೇಸ್ಟ್ ನೋಡಿ ನೀವು ಉಪ್ಪು ಕಮ್ಮಿ ಅನ್ಸಿದ್ರೆ ನೀವು ಸ್ವಲ್ಪ ಹಾಕೋಬೋದ್ರಿ. ಒಮ್ಮೆಕ್ಲನ್ ಜಾಸ್ತಿ ಹಾಕ್ಲಿಕ್ ಹೋಗ್ಬೇಡ್ರಿ. ಸೊಪ್ಪಿನ ಪಲ್ಯನಾಗ ಸ್ವಲ್ಪ ಉಪ್ಪು ಜಾಸ್ತಿ ಆದ್ರನ ಭಾಳ ಅಂದ್ರ ಭಾಳ ಉಪ್ಪು ಆಗ್ಬಿಡ್ತೈತ್ರಿ. ಹಂಗಂತೇಳಿ ಯಾವಾಗ್ಲೂ ಸ್ವಲ್ಪ ಹಾಕೋರಿ, ಆಮೇಲೆ ಬೇಕಾದ್ರೆ ನೀವು ಸ್ವಲ್ಪ ಹಾಕೋಬಹುದು. ನಾನ್ ಟೇಸ್ಟ್ ನೋಡಿದ್ರೆ ಉಪ್ಪೆಲ್ಲ ಬರಬ್ರಿ ಐತಿ, ಹಂಗಂತೇಳಿ ಇದ್ರೊಳಗೆ ನಾವು ಉಪ್ಪು ಹಾಕೋದಿಲ್ಲ. ನೋಡ್ರಿ, ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ಮುಗ್ದ ಹೋಗ್ತೈತಿ. ಫ್ರೆಂಡ್ಸ್, ಸಬ್ಬಸ್ಗಿ ಪಲ್ಯ ಅಂತೂ ರೆಡಿ ಐತ್ರಿ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡ ಸರ್ವ್ ಮಾಡ್ಕೊಳ್ಳೋಣ ಬರೀ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಸಬ್ಬಸ್ಗಿ ಸೊಪ್ಪಿನ ಪಲ್ಯ. ಈ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಟ್ಟಿನಿ. ಫ್ರೆಂಡ್ಸ್, ಈ ರೆಸಿಪಿ ಒಂದ್ಸರಿ ನೀವು ಮನ್ಯಾಗ ಟ್ರೈ ಮಾಡ್ರಿ. ಟ್ರೈ ಮಾಡಿ ಕಮೆಂಟ್ ಒಳಗಂತೂ ತಿಳಿಸೋದ್ ಮರೀಲಿಕ್ಕ ಹೋಗ್ಬೇಡ್ರಿ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನಲ್ ಸಪೋರ್ಟ್ ಮಾಡ್ತೇರಿ, ನಿಮ್ ಸಪೋರ್ಟ್ ಇಲ್ದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಈ ರೀತಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.